ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, National T V presents Bigg Boss ಅಪ್ಡೇಟ್ಗೆ ಸ್ವಾಗತ. ನಾನು ಪಲ್ಲವಿ ರಾಜ್. ಸೊ ನೋಡ್ತಾ ಇದ್ದೀರಾ, ನಿನ್ನೆಯಿಂದ ಬಿಗ್ ಬಾಸ್ ಮನೆಯಲ್ಲಿ ಸಾಕಷ್ಟು ಬದಲಾವಣೆ ಆಗ್ತಾ ಇದೆ. ಇತ್ತ ವೈಲ್ಡ್ ಕಾರ್ಡ್ ಎಂಟ್ರಿ ಆಗ್ತಾ ಇದ್ದಂತೆ ಸ್ಪರ್ಧಿಗಳೆಲ್ಲ ಅಲರ್ಟ್ ಆದಂತೆ ಕಾಣ್ತಾ ಇದೆ. ಫ್ರೆಂಡ್ಶಿಪ್ ಎಲ್ಲ ಮಿಕ್ಸಪ್ ಆಗಿ ಬೇರೆ ರೀತಿಯ ಬಾಂಡಿಂಗ್ಗೆ ಬಿಗ್ ಬಾಸ್ ಮನೆಯಲ್ಲಿ ಸೃಷ್ಟಿಯಾಗ್ತಿದೆ ಅಂತ ಹೇಳ್ಬೋದು. ಒಂದ್ ಕಡೆ ರಜತ್ ಹಾಗೇನೆ ಚೈತ್ರ ತಮ್ಮ ಆಟನ ಪ್ರಾರಂಭ ಮಾಡಲೇಬೇಕಾಗಿದೆ, ಅವರಿಗೆ ನೆಸೆಸಿಟಿ ಇದೆ ಬಿಗ್ ಬಾಸ್ ಮನೆಯಲ್ಲಿ. ಹಾಗೆ ಇತರ ಸ್ಪರ್ಧಿಗಳಿಗೂ ಕೂಡ ಅವರು ಆಟವನ್ನ ಆಡ್ಲೇಬೇಕು, ಅವರಿಗೂ ಕೂಡ ಬಹಳ ನೆಸೆಸಿ ನೆಸೆಸಿಟಿ ಇದೆ. ಇಲ್ಲಾಂದ್ರೆ ಅವರು ಬಿಗ್ ಬಾಸ್ ಮನೆಯಲ್ಲಿ ಸರ್ವೈವ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಎಸ್, ರ್ಯಾಂಡಮ್ ಆಗಿ ನಿನ್ನೆ ಏನೇನಾಯ್ತು ಅಂತ ನೋಡ್ತಾ ಹೋಗೋಣ. ನೆನ್ನೆ ಕ್ಯಾಪ್ಟನ್ ಆಗಿರುವಂತಹ ಧನುಷ್ಗೆ ಬಿಗ್ ಬಾಸ್ ಒಂದು ಟಾಸ್ಕ್ ಅನ್ನ ಕೊಡ್ತಾರೆ. ಆ ಬಿಗ್ ಬಾಸ್ ರ್ಯಾಂಕಿಂಗ್ ನಲ್ಲಿ ಯಾರು ಎಷ್ಟನೇ ಸ್ಥಾನದಲ್ಲಿ ಇದ್ದಾರೆ ಅಂತ. ಸೊ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಕ್ಷಿತಾ ಎಲ್ಲೋ ಒಂದ್ ಕಡೆ ಸ್ವಲ್ಪ ಓವರ್ ಆಗಿ ರಿಯಾಕ್ಟ್ ಮಾಡಿದ್ರ ಅಂತ ಅನ್ಸಿದೆ. ಸೊ ಇದು ಆಸ್ ಎ ಆಡಿಯನ್ಸ್ ಆಗಿ ನನಗನ್ಸಿದ್ದು. ಸೊ ಇಷ್ಟು ಇಷ್ಟು ವಾರಗಳ ಪರ ಇಷ್ಟು ವಾರಗಳಲ್ಲಿ ನೋಡೋದಾದ್ರೆ ರಕ್ಷಿತನ ಬಿಹೇವಿಯರ್ ಈ ರೀತಿ ಇರ್ಲಿಲ್ಲ. ಬಟ್ ಗೊತ್ತಿಲ್ಲ ಈ ನಿನ್ನೆ ಯಾಕೆ ಈ ರೀತಿ ಬಿಹೇವ್ ಮಾಡಿದ್ರು. ಸೊ ನಾನು ಈ ರೀತಿನೇ ಬಿಹೇವ್ ಮಾಡಿದ್ರೆ ಸ್ವಲ್ಪ ಕಾಣಿಸ್ಕೊಂತೀನ, ಸ್ವಲ್ಪ ಹೈಲೈಟ್ ಆಗ್ತೀನ, ಗಿಲ್ಲಿನ ನಾನು ವಿರುದ್ಧವಾಗಿ ಆ, ಕಟ್ಕೊಂಡ್ರೆ ಅಥವಾ ಕಾವ್ಯ ಅವ್ರನ್ನ ವಿರುದ್ಧವಾಗಿ ಕಟ್ಕೊಂಡ್ರೆ, ಅಶ್ವಿನಿ ಅವ್ರನ್ನ ವಿರುದ್ಧವಾಗಿ ಕಟ್ಕೊಂಡ್ರೆ ನಾನು ಬಿಗ್ ಬಾಸ್ ಮನೆಯಲ್ಲಿ ಹೆಚ್ಚಾಗಿ ಕಾಣಿಸ್ಕೊಂತೀನ, ನನಗೆ ಸಿಂಪತಿ ಏನಾದ್ರೂ ಬರುತ್ತಾ ಅನ್ನೋದು ಮೇ ಬಿ ರಕ್ಷಿತಾ ಅವರ ತಲೆನಲ್ಲಿ ಇರಬಹುದು. ಸೊ ಇಷ್ಟು ವಾರ ನಾವು ಕೂಡ ರಕ್ಷಿತಾ ಪರವಾಗಿ ಸ್ಟೋರಿ ಮಾಡಿದ್ದೀವಿ, ಯಾವಾಗ್ಲೂ ಕೂಡ ರಕ್ಷಿತಾ ವಿರುದ್ಧವಾಗಿ ನಾವು ಮಾತಾಡಿರ್ಲಿಲ್ಲ. ಬಟ್ ಸೊ ನಿನ್ನೆ ನಿನ್ನೆ ಎಪಿಸೋಡ್ ನೋಡಿದಾಗ ಎಲ್ಲೋ ಒಂದ್ ಕಡೆ ಬೇಜಾರಾಯ್ತು, ಆಟನ ಆಟ ತರ ತಗೊಳ್ತಾ ಇಲ್ವಲ್ಲ ಈ ಹುಡುಗಿ, ಯಾಕೆ ಹೀಗಾಗಿ ಹೀಗ್ ಮಾಡ್ತಾ ಇದ್ದಾರೆ ರಕ್ಷಿತಾ ಅಂತ. ಸೊ ಅಲ್ಲಿರುವಂತಹ ಎಲ್ರಿಗೂ ಕೂಡ ಪರ್ಸ್ನಲಿ ಅವ್ರವ್ರದಂತಹ ವ್ಯಕ್ತಿತ್ವ ಅವ್ರವ್ರಿಗೆ ಇರುತ್ತೆ. ಸೊ ರಕ್ಷಿತಾ ಅದಕ್ಕೆ ಪರ್ಸ್ನಲ್ ಆಗಿ ಏನಾದ್ರು ಹರ್ಟ್ ಮಾಡಕ್ಕೆ ಟ್ರೈ ಮಾಡಿದ್ರ ಅಂತ ಎಲ್ಲೋ ಒಂದ್ ಕಡೆ ಕಾವ್ಯ ಜೊತೆ ಮಾತಾಡಿದಾಗ ಅವರು ಅಣ್ಕಿಸ್ಕೊಳ್ತಿದ್ದಿರ್ಬೋದು. ಇದೆಲ್ಲ ಕೂಡ ಆ, ಒಂದಷ್ಟು ಅವರಿಗೆ ಪರ್ಸ್ನಲಿ ಹರ್ಟ್ ಆಗೋದು ಏನಾದ್ರು ಆಗುತ್ತಾ ಅಂತ ಅನ್ನಿಸ್ತು. ಸೊ ನಿನ್ನೆ ರ್ಯಾಂಕಿಂಗ್ ವಿಚಾರಕ್ಕೆ ಬರೋದಾದ್ರೆ ಕಾವ್ಯಗೆ ನಂಬರ್ ಒನ್ ರ್ಯಾಂಕ್ ಅನ್ನ ಕೊಡ್ತಾರೆ ಧನುಷ್ ಅವರು. ಆ ವಿಚಾರದಲ್ಲೂ ಕೂಡ ಕಾವ್ಯ ಏನ್ ಮಾಡಿದ್ದಾರೆ, ಬಿಗ್ ಬಾಸ್ ಮನೆಗೆ ಕಾವ್ಯನ ಕಾಂಟ್ರಿಬ್ಯೂಷನ್ ಏನು ಅನ್ನೋದು ಕೂಡ ಅಲ್ಲಿ ಚರ್ಚೆ ಆಗುತ್ತೆ. ಆನಂತರದಲ್ಲಿ ಸ್ಟಾರ್ಟ್ ಆಗುವಂಥದ್ದೇ ಜಗಳ ಆಗುತ್ತೆ. ಆ ಜಂಟಿಯಾಗಿ ಬಿಗ್ ಬಾಸ್ ಮನೆಗೆ ಬರ್ತಾರೆ, ಗಿಲ್ಲಿ ಶ್ಯಾಡೋ ಆಗಿ ಕಾವ್ಯ ಇರ್ತಾರೆ. ಕಾವ್ಯ ಏನ್ ಮಾಡಿದ್ದಾರೆ ಬಿಗ್ ಬಾಸ್ ಮನೆಗೆ? ಟಾಸ್ಕ್ ಅಂತ ಬಂದಾಗ ಆಲ್ಮೋಸ್ಟ್ ಕಾವ್ಯ ಟಾಸ್ಕ್ ಅಲ್ಲೂ ಕೂಡ ಸೋತಿದ್ದಾರೆ, ಟಾಸ್ಕ್ ಅಲ್ಲೂ ಚೆನ್ನಾಗಿ ಆಡಿಲ್ಲ ಅಂತ ಹೇಳ್ತಾರೆ. ಸೊ ಈ ಎಲ್ಲ ವಿಚಾರಗಳು ಕೂಡ ಚರ್ಚೆ ಆದಾಗ ಕಾವ್ಯಗೂ ಕೂಡ ಅದು ಟ್ರಿಗರ್ ಆಗುತ್ತೆ. ನಾಮಿನೇಷನ್ ಅಂತ ಬಂದಾಗ ರಕ್ಷಿತನ್ನ ನಾಮಿನೇಟ್ ಮಾಡ್ತಾರೆ ಕಾವ್ಯ. ಸೊ ಇಲ್ಲಿ ರಕ್ಷಿತಾ ನಾಮಿನೇಷನ್ ವಿಷಯದಲ್ಲಿ ಆಲ್ಮೋಸ್ಟ್ ತಪ್ಪನ್ನೇ ಮಾಡ್ಕೊ ಬರ್ತಾರೆ ರಕ್ಷಿತಾ. Because ಇಲ್ಲಿ ತಾನು ನನ್ನನ್ನ ಯಾರು ನಾಮಿನೇಟ್ ಮಾಡ್ತಾರೆ, ನಾನು ಅವ್ರನ್ನ ನಾಮಿನೇಟ್ ಮಾಡೋದು ಅನ್ನೋದು ರಕ್ಷಿತಾ ಆ ಯೋಚನೆ ಮಾಡುವಂತಹ ಶೈಲಿ ಆಗಿದೆ. ಬಟ್ ನಾಮಿನೇಷನ್ ಅನ್ನೋದು ಏನು ಅಂತ ರಕ್ಷಿತಾಗೆ ಇನ್ನೂ ಕೂಡ ಅರ್ಥ ಆಗಿಲ್ಲ. ಸೊ ಕಾವ್ಯ ರಕ್ಷಿತನ ನಾಮಿನೇಟ್ ಮಾಡ್ತಾರೆ, ಸೊ ರಕ್ಷಿತಾ ಕಾವ್ಯನ ನಾಮಿನೇಟ್ ಮಾಡ್ತಾರೆ. ಬಟ್ ಅವ್ರು ಕೊಡುವ ರೀಸನ್ ಇದೆಯಲ್ಲ, ಅದು ಬಹುಶಃ ಯಾರಿಗೂ ಕೂಡ ಇಷ್ಟ ಆಗೋದಿಲ್ಲ. ಸೊ ಇಲ್ಲಿ ಆನಂತರದಲ್ಲಿ ಕೂಡ ಅಶ್ವಿನಿ ಅವರ ಆಟ ಅಂತ ಬರೋದಾದ್ರೆ ಯಾಕೋ ಅಶ್ವಿನಿ ಅವರು ಸ್ವಲ್ಪ ಸೈಲೆಂಟ್ ಆಗಿದ್ದಾರೆ. ಅವ್ರು ಸೈಲೆಂಟ್ ಆಗಿದ್ರೆ ನಿಜವಾಗ್ಲೂ ಕೂಡ ಬಿಗ್ ಬಾಸ್ ನೋಡಕ್ ನಮಿಗೂ ಕೂಡ ಇಷ್ಟ ಆಗಲ್ಲ. ಅವರು ಸೈಲೆಂಟ್ ಆಗಿರಬಾರ್ದು. ಈ ಕಡೆ ಗಿಲ್ಲಿ ಕೂಡ ಸೈಲೆಂಟ್ ಆಗಿರಬಹುದು.
ಒಂದು ವಿಚಾರದಲ್ಲಿ ನೋಡೋದಾದ್ರೆ ಅಶ್ವಿನಿ ಅವರು ಸೈಲೆಂಟ್ ಆಗಿರ್ತಾರೆ. ನನ್ನ ಎಪಿಸೋಡ್ನಲ್ಲಿ ಹೆಚ್ಚಾಗಿ ಏನು ಜಾಸ್ತಿ ರಿಯಾಕ್ಟ್ ಮಾಡುವಂಥದ್ದು ಅಥವಾ ಮಾತಾಡುವಂಥದ್ದು, ಒಂದು ಘರ್ಜನೆ ಅಂತ ಇರುತ್ತಲ್ವಾ ಅಶ್ವಿನಿ ಅವರ ವಿಚಾರದಲ್ಲಿ, ಅದು ಅಶ್ವಿನಿ ಅವರಲ್ಲಿ ನಿನ್ನೆ ಕಾಣಿಸ್ಕೊಂಡಿಲ್ಲ. ಬಹುಶಃ ನಿನ್ನೆ ಆ ರೀತಿ ಸಿಚುಯೇಷನ್ ಕೂಡ ಎಲ್ಲೂ ಕ್ರಿಯೇಟ್ ಆಗ್ಲಿಲ್ಲ. ಕ್ರಿಯೇಟ್ ಆಗಿದ್ರೆ ಮೇ ಬಿ ಅವರು ಸ್ಟ್ಯಾಂಡ್ ಅನ್ನ ತಗೊಳ್ತಾ ಇದ್ರು ಅನ್ನೋ ಹೋಪ್ ನನಗಂತೂ ಇದೆ. ಅನಂತರದಲ್ಲಿ ನೋಡ್ತಾ ಹೋಗೋದಾದ್ರೆ ಆ ಕಾವ್ಯ ಹಾಗೆ ರಕ್ಷಿತನ ನಡುವೆ ಒಂದು ಜಗಳ ಆಗುತ್ತೆ. ಕಾವ್ಯ ಕೇಳ್ತಾರೆ, ಯಾಕೆ ನನ್ನ ನಾನು ಮಾತಾಡೋದನ್ನ ಕೇಳಿಸ್ಕೊಳ್ಳೋಕೆ ನಿನಗೆ ಮೀಟರ್ ಇಲ್ವಾ ಅಂತ. ಬಹುಶಃ ಇದು ರಕ್ಷಿತಾಗೆ ಎಷ್ಟು ಮಟ್ಟಿಗೆ ಅರ್ಥ ಆಯ್ತು ಅನ್ನೋದು ಗೊತ್ತಿಲ್ಲ. ಆ ಸೊ ರಕ್ಷಿತಾ ಯಾವುದನ್ನು ಕೂಡ ಕೇಳಿಸ್ಕೊಳ್ಳೋಕೆ ತಯಾರಿರ್ಲಿಲ್ಲ. ಸೊ ಈ ವಿಚಾರದ ಬಗ್ಗೆ ಸುದೀಪ್ ಸರ್ ಪಂಚಾಯಿತಿಯಲ್ಲಿ ಪ್ರಶ್ನೆ ಮಾಡಬೇಕು ಅನ್ನೋದು ಎಲ್ಲರ ಒಂದು ಆ, ಪ್ರಶ್ನೆ ಆಗಿರುವಂಥದ್ದು. ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ ಸುದೀಪ್ ಸರ್ ಈ ಬಗ್ಗೆ ಕೇಳಬೇಕು. ರಕ್ಷಿತನ ಪಾಯಿಂಟ್ ಆಫ್ ವ್ಯೂನ ಎಲ್ಲರೂ ಕೂಡ ಮನೇಲಿರುವಂಥವ್ರು ಕೇಳಿಸ್ಕೊಂತಾರೆ. ಆದ್ರೆ ರಕ್ಷಿತಾ ಬೇರೆಯವ್ರ ಪಾಯಿಂಟ್ ಆಫ್ ವ್ಯೂ ಬಗ್ಗೆ ಯಾಕೆ ಕೇಳಿಸ್ಕೊಳ್ಳಲ್ಲ, ಯಾಕೆ ರಕ್ಷಿತಾ ಮಾತಾಡೋದಿಲ್ಲ, ಯಾಕೆ ಕೇಳಿಸ್ಕೊಳ್ಳೋ ಪೇಷನ್ಸ್ ಇರೋದಿಲ್ವಾ, ಅಥವಾ ಬೇಕಂತಾನೆ ಅಣ್ಕಿಸ್ಕೊಳ್ಳೋದು, ಡಾನ್ಸ್ ಮಾಡೋದು, ಇದೆಲ್ಲ ಒಂದು ರೀತಿಯಲ್ಲಿ ಇರಿಟೇಟ್ ಆಗುತ್ತೆ, ಒಂದು ತಾಳ್ಮೆನ ಪರೀಕ್ಷೆ ಮಾಡಿದ ರೀತಿಯಲ್ಲಿರುತ್ತೆ. ಸೊ ಬಹುಶಃ ಥರ್ಡ್ ವೀಕ್ ಟೈಮಲ್ಲಿ ಅಶ್ವಿನಿ ಅವರಿಗೂ ಇದೇ ಆಗಿದ್ರು ಆಗಬಹುದು. ಅವಾಗ ನಮಗೆ ಅರ್ಥ ಆಗ್ತಿಲ್ಲ, ಇವಾಗ ಅರ್ಥ ಆಗ್ತಿದೆ ರಕ್ಷಿತಾ ಏನೇನ್ ಮಾಡ್ತಾ ಇದ್ದಾರೆ ಅಂತ. ಇನ್ ಮುಂದೆ ಅವರ ನಿಜ ಬಣ್ಣ ಏನಿದೆ ಅದು ಬಯಲಾಗ್ತಾ ಹೋಗುತ್ತೇನೋ, ಅಲ್ಲಿರುವಂತಹ ಎಲ್ಲರ ನಿಜ ಬಣ್ಣ ಏನಿದೆ, ನಿಜವಾಗ್ಲೂ ಅವ್ರು ಏನ್ ಗೇಮ್ ಅನ್ನ ಆಡ್ತಿದ್ದಾರೆ ಅದೆಲ್ಲವೂ ಕೂಡ ಬಯಲಾಗ್ತಾ ಹೋಗುತ್ತೇನೋ ಅಂತ ಎಲ್ಲ ಒಂದ್ ಕಡೆ ಅನಿಸ್ತಾ ಇದೆ. ಸೊ ಇವತ್ತಿನ ಗೇಮ್ ಅಂತ ಬಂದಾಗ ಫ್ರೆಂಡ್ಶಿಪ್, ಬಿಗ್ ಬಾಸ್ ಮನೆಯಲ್ಲಿ ಫ್ರೆಂಡ್ಶಿಪ್ ಇಟ್ಕೊಂಡು ಯಾರು ಬಂದಿರ್ಲಿಲ್ಲ. ಬಟ್ ಇಲ್ಲಿ ಫ್ರೆಂಡ್ಶಿಪ್ ಅನ್ನ ಮಾಡ್ಕೊಂಡಿದ್ದಾರೆ. ಸೂರಜ್ ಅವರು ರಾಶಿಕಾ ಅವರು ಆಗಿರಬಹುದು, ಅಥವಾ ಗಿಲ್ಲಿ ಅವರು ಕಾವ್ಯ ಅವರು ಆಗಿರಬಹುದು, ಸ್ಪಂದನ ಧನು ಅವರು ಅಭಿ ಅವರು ಆಗಿರಬಹುದು, ಜಾನ್ವಿ ಅವರು ಹಾಗನೇ ಅಶ್ವಿನಿ ಅವರು ಆಗಿರ್ಬೋದು. ಈ ಎಲ್ಲ ಒಂದಷ್ಟು ಫ್ರೆಂಡ್ಶಿಪ್ ವರ್ಕೌಟ್ ಆಗಿತ್ತು. ಬಟ್ ಎಲ್ಲ ಒಂದ್ ಕಡೆ ಆ ಅಭಿ ಸ್ಪಂದನ ಅವರು ಹಾಗೆ ಧನುಷ್ ಅವರು ಚೆನ್ನಾಗಿದ್ದಾರೆ, ಈ ಕಡೆ ರಾಶಿಕಾ ಸೂರಜ್ ಚೆನ್ನಾಗಿದ್ದಾರೆ. ಆದ್ರೆ ಗಿಲ್ಲಿ ಕಾವ್ಯ ಚೆನ್ನಾಗಿರೋದು ಇವ್ರು ಯಾರು ಕೂಡ ಸಹಿಸ್ಕೊಳ್ತಾ ಇಲ್ಲ. ಬಟ್ ಯಾಕೆ ಗಿಲ್ಲಿ ಕಾವ್ಯ ಫ್ರೆಂಡ್ಶಿಪ್ ಮೇಲೆ ಇವ್ರಿಗೆ ಯಾಕೆ ಕಂಡು, ಇವರೆಲ್ಲರೂ ಚೆನ್ನಾಗಿದಾರಲ್ವಾ? ಒಂದ್ ಕಡೆ ಸ್ಪಂದನ ಬರ್ತಾರೆ, ಆ ಕಡೆನೂ ಮಾತಾಡ್ತಾರೆ, ಈ ಕಡೆನೂ ಮಾತಾಡ್ತಾರೆ. ಈ ಕಡೆ ಧನುಷ್ ಗಿಲ್ಲಿ ಬಗ್ಗೆ ಏನೋ ಕೆಟ್ಟದಾಗಿ ಹೇಳ್ತಿದ್ದಾಗ, ಕೆಟ್ಟದಾಗಿ ಇನ್ the sense ಕಾವ್ಯದ ಕಾ ಗೇಮ್ ಬಗ್ಗೆ ಹೇಳ್ತಿದ್ದಾಗ ಕಾ ಕಾವ್ಯ ಅದನ್ನ ಸೇ ಕೇಳಿಸ್ಕೊಂಡು ಕೂಡ ಸುಮ್ಮನೆ ಇರ್ತಾರೆ. ಸೊ ಯಾಕೆ ಗಿಲ್ಲಿ ಹಾಗೆ ಕಾವ್ಯನ ಫ್ರೆಂಡ್ಶಿಪ್ ಕಂಡ್ರೆ ಮನೆಗೆ ಆಗ್ತಾ ಇಲ್ಲ? Because work ಆಗ್ತಿದೆ ಅನ್ನೋದು ಒಂದಿರಬಹುದು. ಹಾಗೇನೆ ಹೀಗೆ ಇವರಿಬ್ರು ಫ್ರೆಂಡ್ಶಿಪ್ನ ಮುಂದುವರಿಸ್ಕೊಂಡು ಗೇಮ್ನ ಮುಂದುವರಿಸ್ಕೊಂಡು ಹೋದ್ರೆ ಇಲ್ಲಿ ಇನ್ನು ಇವರು ಫೈನಲ್ಗೆ ಹೋಗ್ತಾರೆ ಅನ್ನೋದು ಕೂಡ ಇರಬಹುದು. ಅನಂತರದಲ್ಲಿಯೂ ಕೂಡ ಏನಾದ್ರೂ ಇವತ್ತಿನ ಪ್ರೋಮೋ ನೋಡಿದ್ರೆ ನಿಮ್ಗೆ ಅನ್ಸಿರುತ್ತೆ, ರಾಶಿಕಾ ಅವರು ಏನೋ ಒಂದು ವಿಚಾರ ಅಂತ ಬಂದಾಗ ಕಿರ್ಚ್ಕೊಂಡು ಮಾತಾಡ್ತಾರೆ, ಕೂಗಾಡ್ಕೊಂಡು ಮಾತಾಡ್ತಾರೆ. ಅಲ್ಲಿ ಸೂರಜ್ ಹಾಗೆ ರಾಶಿಕಾ ಫ್ರೆಂಡ್ಶಿಪ್ ವರ್ಕ್ ಆಗದೆ ಜನ ಅದನ್ನ ಲೈಕ್ ಮಾಡ್ತಾ ಇದ್ದಾರೆ. ಹಾಗೆ ಗಿಲ್ಲಿ ಹಾಗೆ ಕಾವ್ಯ ಫ್ರೆಂಡ್ಶಿಪ್ ವರ್ಕ್ ಆಗಿದೆ, ಜನ ಇಷ್ಟಪಡ್ತಾ ಇದ್ದಾರೆ. ಆ ಗಿಲ್ಲಿ ವಿತೌಟ್ ಕಾವ್ಯ ಆ ಗೇಮೇ ಆಡೋದಿಲ್ಲ, ಈ ರೀತಿಯೇ ಕೂಡ ಒಂದಷ್ಟು ಬರುತ್ತೆ. ಆ ರೀತಿ ಏನಿಲ್ಲ, ಗಿಲ್ಲಿ ಅವರ ಗೇಮ್ನ ಏನ್ ಮಾಡ್ಬೇಕು ಅದನ್ನ ಆಡ್ತಿದ್ದಾರೆ, ಎಲ್ಲಿ ಸ್ಟ್ಯಾಂಡ್ ತಗೋಬೇಕು ತಗೊಳ್ತಾ ಇದ್ದಾರೆ. ಅಷ್ಟಿಲ್ದೇ ಗಿಲ್ಲಿನ ಆ ಸುದೀಪ್ ಸರ್ ಕಿಚ್ಚಿನ ಚಪ್ಪಾಳೆ ಕೊಟ್ಟಿಲ್ಲ. ಮನೆಯವರು ಗಿಲ್ಲಿಗೆ ಕಳಪೆ ಕೊಡ್ಬೋದು ಅಥವಾ ಅವ್ನು ಚೆನ್ನಾಗಿ ಗೇಮ್ ಆಡ್ತಿಲ್ಲ ಅನ್ನೋದು ಹೇಳ್ಬೋದು. ಬಟ್ ಆಚೆ ಅಂತ ಬಂದಾಗ ಜನ, ಇಡೀ ಕರ್ನಾಟಕದ ಜನ ಗಿಲ್ಲಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಬರುವಂತಹ ಒಂದ್ ಪ್ರಶ್ನೆ, ಇವರೆಲ್ಲರ ಫ್ರೆಂಡ್ಶಿಪ್ಪು ಕೂಡ ಜ ಒಪ್ಕೊಂಡಿರ್ಬೇಕಾದ್ರೆ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳು ಗಿಲ್ಲಿ ಹಾಗೆ ಕಾವ್ಯನ್ಗೆ ಯಾಕೆ ಅವ್ರ ಫ್ರೆಂಡ್ಶಿಪ್ ಯಾಕೆ ಉಳಿ ಹಿಂಡುವಂತಹ ಕೆಲಸ ಮಾಡ್ತಾರೆ? ಅಲ್ಲಿ ಕಳೆದ ಒಂದು ನಾಲ್ಕನೇ ವಾರದಲ್ಲೋ ಮೂರನೇ ವಾರದಲ್ಲೋ ರಾಖಿ ಕಟ್ಟಿಸ್ತಾರೆ, ಅಣ್ಣ ಅನ್ನಿಸ್ತಾರೆ. ಸೊ ಈ ಇದೆಲ್ಲ ಒಂದಷ್ಟು ನೋಡ್ತಾ ಇದ್ರೆ ಬೇಕಂತಾನೆ ಏನೋ ಮಾಡ್ತಾ ಇದಾರೆ, ಇವ್ರ ಫ್ರೆಂಡ್ಶಿಪ್ಗೆ ಉಳಿ ಹಿಂಡೋ ಕೆಲಸನ ಡೇ ಬೈ ಡೇ ಇವ್ರು ಮಾಡ್ತಾ ಇದಾರೆ ಅಂತ ಅನ್ಸುತ್ತೆ. ಆ ರಕ್ಷಿತಾ ಗಿಲ್ಲಿ ಜೊತೆಗೆ ಚೆನ್ನಾಗಿರ್ತಾರೆ, ಅವ್ರ ಕೆಲಸ ಆಗ್ಬೇಕಾದ್ರೆ ಚೆನ್ನಾಗಿರ್ತಾರೆ, ಬರ್ತಾ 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 ಗಿಲ್ಲಿಗೆ ಅವ್ರು ಹಿಂದಿರುಗ್ತಾರೆ. ಸೊ ಕಾವ್ಯನು ಅದೇ ರೀತಿ ಏನಾದ್ರೂ ಮಾಡ್ತಿದಾರಾ ಅನ್ನೋ ಟೈಮ್ನಲ್ಲಿ ನಿನ್ನೆಯಿಂದ ಅವರ ಆಟದಲ್ಲೂ ಕೂಡ ಸಾಕಷ್ಟು ಬದಲಾವಣೆಗಳ ಆಗಿರುವಂಥದ್ದು. ಸೊ ಇದನ್ನ ನೋಡ್ತಾ ಹೋಗೋದಾದ್ರೆ ಏನ್ ಏನ್ ಮಾಡ್ತಾ ಇದ್ದಾರೆ ಅಲ್ಲಿರುವಂತಹವರೆಲ್ಲ? ಸೊ ಒಂದು ವ್ಯಕ್ತಿತ್ವದ ಆಟ ಅಂತ ಬಂದಾಗ ಕರೆಕ್ಟಾಗಿ ವ್ಯಕ್ತಿತ್ವದ ಆಟ ಆಡ್ತಾ ಇದ್ದಾರಾ? ಈಗ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿರೋದಿಲ್ಲ, ಆಗಿರೋದ್ರಿಂದ ಇವರಿಗೆ ಜವಾಬ್ದಾರಿ ಇನ್ನೂ ಜಾಸ್ತಿನೇ ಇರುತ್ತೆ, ಹೆಚ್ಚೇ ಇರುತ್ತೆ. ಯಾವ ರೀತಿ ಗೇಮ್ನ ತಗೊಂಡು ಹೋಗ್ಬೇಕು, ಯಾವ ರೀತಿ ತಾವು ಆಟ ಆಡ್ಬೇಕು, ಯಾವ ರೀತಿ ಆಟ ಆಡಿದ್ರೆ ನಾವು ಫೈನಲ್ಗೆ ಹೋಗ್ತೀವಿ ಅಂತ. ಇವಾಗ ಬಿಗ್ ಬಾಸ್ ಸ್ಟಾರ್ಟಿಂಗ್ ಡೇಸ್ನಲ್ಲಿ ಮೂರು ವಾರ ನಾಲ್ಕು ವಾರ ಅಂತಿದ್ವಿ, ಇವಾಗ ಸಿಕ್ಸ್ಟಿ ಸಿಕ್ಸ್ಟಿ ಪ್ಲಸ್ ಡೇಸ್ನ ಬಿಗ್ ಬಾಸ್ ಕಂಪ್ಲೀಟ್ ಮಾಡ್ತಾ ಇದೆ. ಸೊ ಇನ್ಮೇಲೆಲ್ಲ ಒಂದು ರೀತಿ ಹೇಳ್ತಾರಲ್ಲ, ಮುಳ್ಳಿನ ಹಾಸಿಗೆ ತರ ಇರುತ್ತೆ ಬಿಗ್ ಬಾಸ್ ಮನೆ ಮಂದಿಗೆ. ಯಾಕೆಂದ್ರೆ ಇನ್ನೆಲ್ಲ ಎಲ್ಲರೂ ಕೂಡ ಸ್ಟ್ರಾಂಗ್ ಇರುವಂತಹ ಸ್ಪರ್ಧಿಗಳೇ ಆಗಿರೋದ್ರಿಂದ ಯಾರು ಆಚೆ ಬರ್ತಾರೆ ಅಂತ ಪ್ರಿಡಿಕ್ಟ್ ಮಾಡೋಕೆ ಆಗೋದಿಲ್ಲ. ಯಾರು ಅಲ್ಲಿ ಡಮ್ಮಿಯಾಗಿ ಆಟ ಆಡ್ಕೊಂಡಿರೋರು ಯಾರು ಕೂಡ ಅಲ್ಲಿಲ್ಲ. ಇವರೆಲ್ಲರೂ ಮಧ್ಯೆ ಸ್ಪಂದನ ಎಲ್ಲೋ ಒಂದ್ ಕಡೆ ಸೇಫ್ ಆಗ್ತಾ ಇದ್ದಾರೆ. ಯಾಕೆಂದ್ರೆ ಈಗ ಗೇಮ್ ಆಡ್ತಿರೋರ್ನೇ ಅಲ್ಲಿ ನಾಮಿನೇಟ್ ಮಾಡ್ತಾರೆ. ನನ್ ಕಂಡ್ರೆ ನಿನಗಾಗಲ್ಲ, ನಿನ್ ಕಂಡ್ರೆ ನನಗಾಗಲ್ಲ ಅಂದಾಗ ನಾವೇ ನಾಮಿನೇಟ್ ಆಗ್ತಾ ಹೋಗ್ತೀವಿ. ಈ ಈ ವಿಚಾರದಲ್ಲಿ ಒಂದ್ ಕಡೆ ಗಿಲ್ಲಿ ಕಾವ್ಯನ ನಾಮಿನೇಟ್ ಮಾಡ್ತಾರೆ, ಇನ್ನೊಂದ್ ಕಡೆ ಆ ರಾಶಿಕನ್ನ ಸೂರಜ್ನ ನಾಮಿನೇಟ್ ಮಾಡ್ತಾರೆ, ಒಂದ್ ಕಡೆ ರಕ್ಷಿತಾ ಅಶ್ವಿನಿ ಅವ್ರನ್ನ ನಾಮಿನೇಟ್ ಮಾಡ್ತಾರೆ, ಒಂದ್ ಕಡೆ ಮಾಳು ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಇದೆಲ್ಲದರ ನಡುವೆ ಸ್ಪಂದನ ಎಲ್ಲ ಒಂದ್ ಕಡೆ ಸೇಫ್ ಆಗ್ತಿದಾರ, ಸ್ಪಂದನ ಕಾಂಟ್ರಿಬ್ಯೂಷನ್ ಏನಿದೆ ಬಿಗ್ ಬಾಸ್ ಮನೆಗೆ ಅನ್ನುವಂಥ ಪ್ರಶ್ನೆ ಕೂಡ ಜನಗಳಿಗೆ ಬರ್ತಾ ಇದೆ. ಸೊ ನೋಡೋಣ ಏನಾಗ್ತಾ ಹೋಗುತ್ತೆ. ಇವತ್ತಿನ ಎಪಿಸೋಡ್ ಇನ್ನೂ ಸ್ವಲ್ಪ ಮಜವಾಗಿದೆ ಅಂತ ಹೇಳ್ಬೋದು. ರಾಶಿಕಾ ಅವ್ರಿಗೇನೆ ಹಾಗೆ ಗಿಲ್ಲಿ ಅವರಿಗೆ ಸೊ ಆ ಜಗಳ ಆಗುತ್ತೆ. ಆ ಜಗಳ ಎಲ್ಲಿಗೆ ತಂದು ಮುಟ್ಟುತ್ತೆ, ಏನೆಲ್ಲ ಸಿಚುವೇಶನ್ ಕ್ರಿಯೇಟ್ ಆಗಿದೆ ಅನ್ನೋದನ್ನ ನಾವು ಎಪಿಸೋಡ್ ನೋಡಿ ತಿಳ್ಕೊಬೇಕಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ನ್ಯಾಷನಲ್ ಟಿವಿ.